ಕುರುಬ ಜನಾಂಗದ ಸಮಸ್ತ ಮಹನೀಯರಲ್ಲಿ ಸವಿನಯ ಪ್ರಾರ್ಥನೆ. ಎಲ್ಲರಿಗೂ ಭಂಡಾರದ ಭಾನುವಾರದ ವಿಶೇಷ ಶುಭಾಶಯಗಳು. ಬಂಧುಗಳೇ, ನನ್ನ ಹೆಸರು ಶ್ರೀ ಸತ್ಯಪ್ಪ ಗುರಿಕಾರ್ ಅಂತಂದೇಳಿ, ಅಖಿಲ ವಿಶ್ವಪಾಲ್ ಮಹಾಸಭಾದ ರಾಷ್ಟ್ರೀಯ ಉಪಾಧ್ಯಕ್ಷ ಹಾಗೂ ದಕ್ಷಿಣ ಭಾರತದ ಉಸ್ತುವಾರಿಯಾಗಿ ಕಾರ್ಯವನ್ನು ಮಾಡ್ತಾ ಇದ್ದೇನೆ. ಬಂಧುಗಳೇ, ಇದೇ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಬೆಳಗ್ಗೆ ಇವತ್ತಿನ ದಿವಸದಲ್ಲಿ ಹತ್ತುವರೆಗೆ ಹಾಲಮತ ಅಧ್ಯಯನ ಪೀಠ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಹಾಗೂ ಶ್ರೀ ಕನಕದಾಸ ಅಧ್ಯಾತ್ಮ ಪ್ರತಿಷ್ಠಾನ ಬೆಂಗಳೂರು ಇವರ ಸಹಯೋಗದಲ್ಲಿ ನೂರು ವರ್ಷಗಳ ಹಿಂದೆ ವಿ ದಿವಂಗತ ಸನ್ಮಾನ್ಯ ಶ್ರೀಯುತ we are ಹನುಮಂತಯ್ಯವರ ಕೃತಿಸಿದಂಥ ಕುರುಬರ ಚರಿತ್ರೆ ಗ್ರಂಥ ಪ್ರಕಟಣೆ ಶತಮಾನ ಸ್ಮರಣೆ ಒಂದು ವಿಶೇಷ ಕಾರ್ಯಕ್ರಮವನ್ನು, ಒಂದು ದಿನ ವಿಚಾರ ಸಂಕಿರಣವನ್ನು ಬೆಂಗಳೂರಿನ ಕೌಶಿಯ ಉದ್ಯೋಗ ಭವನ, ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಹತ್ತಿರ ಹಮ್ಮಿಕೊಳ್ಳಲಾಗಿದೆ. ದಯಮಾಡಿ ಎಲ್ಲ ಬಂಧು ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ವಿಶೇಷತೆಯನ್ನು ಎಲ್ಲರೂ ತಾವು ಹಂಚಿಕೊಳ್ಳಿ ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ವಿಶೇಷತೆಯ ಒಂದು ಈ ಯಾವ ಒಂದು ನೂರು ವರ್ಷಗಳ ಹಿಂದೆ ಕುರುಬರ ಚರಿತ್ರೆ ಎಂಬ ಪುಸ್ತಕವನ್ನು ವಿಶೇಷವಾಗಿ.